ಎಲ್ಲರಿಗೂ ನಮಸ್ಕಾರ. ನನ್ನ N S B K YouTube ಚಾನಲ್ಗೆ ಸ್ವಾಗತ. ಹಾಗಿದ್ರೆ ಸ್ನೇಹಿತರೆ, ಯಾವ ರೀತಿ ನಿನ್ನೆ ವಿಡಿಯೋ ಅಂತೂ ಮಾಡಿ ಹಾಕೋದಕ್ಕೆ ಆಗಲಿಲ್ಲ. ಇವತ್ತು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂದ್ರೆ, ನಿನ್ನೆ ಬಗ್ಗೆದಾಗೆ ಇವತ್ತು ನಿಮ್ಮ ಹತ್ರ ನಾ ಏನೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿದ್ದೀನಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಆ್ಯಸ್ it is ದಿನ ಹೆಂಗೆ ಮಾಡ್ತೀನಿ, ಅಡುಗೆ, ಬಟ್ಟೆ, ಭಾಂಡಿ, ಹುಡುಗರು ಸ್ಕೂಲಿಗೆ ಕಳ್ಸೋದೆಲ್ಲ ಮಾಡಿ ಹನ್ನೊಂದು ಗಂಟೆಗೆ ಏನು ಮಾಡಿದೆ, ನಮ್ಮದು ಅಕ್ಕವ್ರ ಮಗಳು ಒಬ್ಬರು ಡೆಲಿವರಿ ಬಂದಿದ್ದರು, ಅವ್ರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕಿತ್ತು. ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅವರಿಗೆ ಸ್ಕ್ಯಾನಿಂಗ್ ಮಾಡಿಸಿದೆ. ಸ್ಕ್ಯಾನಿಂಗ್ ಮಾಡಿಸಿದ ಆದ ತಕ್ಷಣ ಮತ್ತು ನಮ್ಮ ಅಕ್ಕವ್ರಿಗೆ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಅವ್ರನ್ನೂ ಕೂಡ ಒಂದು ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸಂದಿದ್ರು. ನಡಿಯವ್ವ ಅಂತೇಳಿ ಮತ್ತು ಅವ್ರಿಗೂ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಅವರಿಗೆ ಎರಡು ಸಿಲೈನ್ ಹಾಕಿಸ್ಕೊಂಡು ಬಂದೆ. ಆಮೇಲೆ ನನಗೂ ಕೂಡ ಆರಾಮಿದ್ದಿಲ್ಲ, ಸ್ವಲ್ಪ ಬೆನ್ನು ಪೇನ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಬೆನ್ನು ನಾನು ತೋರಿಸ್ಕೋಬೇಕಂತೇಳಿ ಸರ್ ಹತ್ರ ತೋರಿಸ್ಕೊಂಡು ನಾನು ಟ್ಯಾಬ್ಲೆಟ್ಸ್ ಮತ್ತು ಟಾನಿಕನ್ನು ತೊಗೊಂಡು ಮನೆಗೆ ಬರಲಿಲ್ಲ. ಅವ್ರಿಗೆ ಅಲ್ಲೇ ಹಾಸ್ಪಿಟಲ್ಲೇ ಬಿಟ್ಟು ನಾನು ಒಂದು ಸ್ವಲ್ಪ ಶಾಪ್ ಅದಲ್ಲ, ಬಟ್ಟೆ ಶಾಪು, ಆ ಬಟ್ಟೆ ಶಾಪಿಗೆ ಒಂದು ಸ್ವಲ್ಪ ಬಟ್ಟೆಗಳನ್ನು ಬೇಕಾಗಿದ್ದವು. ಅದಕ್ಕೋಸ್ಕರ ಮಾರ್ಕೆಟ್ಗೆ ಹೋದೆ. ಮಾರ್ಕೆಟ್ಗೆ ಹೋಗಿ ಅಲ್ಲಿ ಏನು ಮಾಡ್ದಪ್ಪ ಅಂತಂದ್ರೆ, ನಮ್ಮ ಹುಡುಗರಂದು ಒಂದು ಜನನ ಹಾಕೋದಿತ್ತು. ಅದು ಜನನ ತಹಸೀಲ್ಗೆ ಹೋಗಿ ಅದು ಕೊಟ್ಟು ಮತ್ತು ವಾಪಸ್ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟ್ಲಿಂದ ನಮ್ಮದು ಶಾಪಿಗೆ ಏನೇನು ಬೇಕೆಲ್ಲ ಸಾಮಾನ್ಯಪ್ಪ ಅಂತಂದ್ರೆ ಬಟ್ಟೆ, ಬ್ಲೌಸ್ಗಳು, ಈಗ ನಾಗರ ಅಮಾವಾಸ್ಯೆ ಕೂಡ ಬರ್ತಲ್ವ, ಎಲ್ಲ ಹೆಣ್ಮಕ್ಳು ಬರ್ತಾರೆ ಹಬ್ಬಕ್ಕಂತೇಳಿ ಬ್ಲೌಸ್ ಪೀಸ್ಗಳು, ಸೀರೆ, ಇನ್ನಿತರ ಏನೆಲ್ಲ ಸಾಮಾನ್ಯಗಳು ತೆಗೆದುಕೊಂಡು ಬರ್ ಬಂದೆ. ಆದರೂ ಲೇಟ್ ಆಯ್ತು ನಂಗೆ. ಅಲ್ಲೇ ಯಾಕೆ ಲೇಟ್ ಆಯ್ತಪ್ಪ ಅಂತಂದ್ರೆ, ಬಸ್ ಒಂದು ಸ್ವಲ್ಪ ಮಿಸ್ ಆಯಿತು. ಅವತ್ತಿನ ದಿವ್ಸ ನಮ್ಗೆ ಬಿ ಸಿ ಇತ್ತು, ಬಿ ಸಿ ಹಾಕಿದೆ ನಮ್ಮ ಫ್ರೆಂಡ್ ಹತ್ರ. ಆ ಟೈಮಿಂಗ್ ಐದು ಗಂಟೆಗೆ ಬಿ ಸಿ ಮಾಡ್ತೇನೆ ಅಂತ ಹೇಳಿದ್ಳು. ಅದಕ್ಕೋಸ್ಕರ ನಾನು ಪ್ರತಿ ಸಲ ಬಿ ಸಿಗೆ ಹೋಗಿಲ್ಲ, ಈ ಸರ್ತಿ ನೋಡೋಣ ಹೋಗೋಣ ಅಂತೇಳಿ ಹೋದೆ. ಎಷ್ಟಾಯ್ತಪ್ಪ ಅಂದ್ರೆ ಐದು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಫ್ರೆಂಡ್ಸ್ ಬಂದರು. ಬಂದಾದ ತಕ್ಷಣ ನಾವು ಬಿ ಸಿ ಚಾಲೂ ಮಾಡಿದ್ದೆ ಪ್ರಾರಂಭ. ಅವಾಗ ಎಲ್ಲರೂ ಚೀಟಿ ಹಾರಿಸಿದ್ರು. ಅದರಲ್ಲಿ ಫಸ್ಟ್ ಏನಂದ್ರು, ನೀನೇ ಇವತ್ತಿನ ಫಸ್ಟ್ ಬಂದಿದ್ದೀನಿ, ನೀನೇ ಎತ್ತು ಬಿ ಸಿ ಅಂದರು. ನಾ ಏನು ಮಾಡ್ಕೊಂಡೆ, ಆಯಿತು ತಗೋ ಅಂತೇಳಿ ನಾನೇ ಎತ್ತಿದೆ. ಅದು ನೋಡು ಆಕಸ್ಮಿಕ ಹೆಂಗೆ ಅಂತಾರಲ್ವ, ನಾನೇ ಬಿಸಿ ಎತ್ತೀನಿ, ನನ್ನ ಮಗಳದೇ ಬಿಸಿ ಬಂತು. ಹಾಗಾಗಿ ಅದು ಮುಗಿಸ್ಕೊಂಡು ನಮ್ಮ ಯಜಮಾನ್ರು ಬಂದರು. ಅದಕ್ಕೋಸ್ಕರ ಅವ್ರಿಗೆ ಅವ್ರಿಗೆ ಕರ್ಕೊಂಡು ನಾವು ಗಾಡಿ ಮೇಲೆ ಬಂದು ಒಂದು ಸ್ವಲ್ಪ ಹಸುವೆ ಆಗಿವಿ ನಾನು ಭಾಳಷ್ಟು. ಏನಪ್ಪ ಅಂತಂದ್ರೆ ಬೆಳಗ್ಗೆಯಿಂದ ಏನೂ ತಿಂದಿದ್ದಿಲ್ಲ ನಾನು. ಹಸುವಾಗಿವು ಹಸುವಾಗಿ ಸಲುವಾಗಿ ಏನು ಮಾಡಿದ್ವಿ, ಒಂದು ಹೋಟೆಲ್ ಅಂದರೂ ಅಂದ್ರೆ ಹೋಟೆಲ್ ಅಂದ್ರೆ ಒಂದು ಶಾಪ್, ಅಲ್ಲಿ ಶಾಪಿಗೆ ಬಂದೇವಿ. ಶಾಪಿಗೆ ಬಂದು ಏನು ಮಾಡಿದೆವಪ್ಪ ಅಂತಂದ್ರೆ, ಅದು ಶಾಪ್ ಅಂದರೆ ಏನು ದೊಡ್ಡದು ಭೀ ಇರಲಿಲ್ಲ, ಸ್ವಲ್ಪ ಸಣ್ಣ ಪ್ರಮಾಣದಾಗೆ ಇತ್ತು. ಆ ಶಾಪ್ನಲ್ಲಿ ಏನು ಮಾಡಿದೇವಿ, ನಮ್ಮ ಮನೆಯವ್ರಿಗೆ ಹೇಳಿದೆ ಹಸು ಭಾಳ ಆಗ್ಯಾವ್ರಿ ಅನ್ನೋದು. ಒಂದು ನೀರಿನ ಬಾಟ್ಲಿ ತೊಗೊಂಡೇವಿ, ಬಜ್ಜಿ ತೊಗೊಂಡೇವಿ, ಗೋಬಿ ಮಂಚೂರಿ ತೊಗೊಂಡು ತಿಂದು ಮನೆಗೆ ಬಂದೇವಿ. ಮನೆಗೆ ಬಂದು ಮತ್ತು ಸಂಜೆಗೆ ಆ್ಯಸ್ it ಸಂಜೆಗೆ ಏನು ಅಡುಗೆ ಮಾಡ್ಬೇಕನ್ನೋದು ಅದು ಅಡುಗೆ ಮಾಡಿದೇವಿ. ಹಾಗಾಗಿ ಸ್ನೇಹಿತರೆ, ಈ ದಿನಚರಿಯ ವಿಷಯ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಬೇಕನ್ನೋ ಒಂದು ಉದ್ದೇಶದಿಂದ ಈ ರೀತಿಯಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನಾದರೂ ಸ್ವಲ್ಪ ನಿಮ್ಗೆ ತೊಂದರೆ ಅಥವಾ ಏನಾರ ನಾ ಮಾಡಿದ್ದು ಸರಿಗಿರಲಿಲ್ಲ ಅನ್ನೋದ್ರ ಬಗ್ಗೆ ಒಂದು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಹಾಗೆ ನನ್ನ N S B K YouTube ಚಾನಲ್ಗೆ ಈಗಾಗಲೇ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ನನಗೆ ಬಹಳ ಮುಖ್ಯವಾಗಿದೆ. ದಯವಿಟ್ಟು ಈಗಾಗಲೇ ನಾನು ಹೇಳ್ತಾ ಇದ್ದೀನಿ ಪ್ರತಿಯೊಂದು ವಿಡಿಯೋದಲ್ಲಿ ಎರಡು ಯೂಟ್ಯೂಬ್ ಮಾಡಿ ನಾನು ಸಕ್ಸಸ್ ಆಗಿಲ್ಲ, ಸಕ್ಸಸ್ ಆಗಿದ್ದೆ, ಆದರೆ ಏನು ಮಾಡಲಿ, ಅನಿವಾರ್ಯ ಕಾರಣಗಳಿಂದ ಆ ಯೂಟ್ಯೂಬ್ ಮುಂದುವರಿಸ್ಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಈ ಹೊಸ ಒಂದು ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ. ಆದ್ರೂ ಏನು ಒಂದು ಖುಷಿಯಪ್ಪ ಅಂತಂದ್ರೆ, ನಾವು ಹೊಸದು ಯಾವ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ರೂ ನನಗೂ ಸಬ್ಸ್ಕ್ರೈಬ್ಸ್ ಜನರು ಭಾಳಷ್ಟು ಸಪೋರ್ಟ್ ಮಾಡ್ಯಾರೆ. ಈ ಒಂದು YouTube N S B K YouTube ಚಾನಲ್ಗಿನೂ ಕೂಡ ಮುನ್ನೂರ ಮೂವತ್ತೈದು ಸಬ್ಸ್ಕ್ರೈಬ್ ಆಗ್ಯಾರ. ಆದರೂ ಅದು ಬೇರೆಯವರಿಗೆ ಅದು ಸ್ವಲ್ಪ ಪ್ರಮಾಣ ಇರ್ಬೋದು, ನನಗದು ಒಂದು ದೊಡ್ಡ ಪ್ರಮಾಣನೇ. ಇದೇ ರೀತಿ ಒಂದು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋ ಕಂಪಲ್ಸರಿ ಅರ್ಧಕ್ಕೆ ನೋಡಬೇಡಿ, ಪೂರ್ತಿ ನೋಡಿ. ಆದರೆ ಯಾವ ರೀತಿ ಮಾಡೀನಿ ಅಂತೇಳಿ ಒಂದು ಸಜೆಷನ್ ಅಥವಾ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಮತ್ತೆ ಮುಂದೆ ತಿದ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತದೆ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತೇನೆ. ಮತ್ತು ನಾಳಿನ ಬಗ್ಗೆ ಏನೇನು ಮಾಡೀನಿ ಅನ್ನೋದ್ರ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತೀನಿ. Thank you.